ದೊಡ್ಡ ಫ್ಯಾನ್ ಸರ್ ನಾನು. 24 ಗಂಟೆ ನಮ್ಮ ಯಜಮಾನ್ರು ಅಷ್ಟೇ, ನಾನು ಅಷ್ಟೇ. 24 ಗಂಟೆ ನಿಮ್ಮ ವಿಡಿಯೋಗಳು ನೋಡೋದು. ನೋಡಿ, ಇದು ಶಾಸಕರು ಸಿಗ್ತಾರ ಅಂತ 24 ಗಂಟೆ.
ಅಣ್ಣ ರವಂತ ಏನಕ್ಕೆ ಸರ್ ಸರ್ ಹಾಗೆ ಇಟ್ಕೊಳ್ಳಿ ಸರ್.
ಕಟ್ಕೊಡಕ್ಕಾಗಲ್ಲ. ಅದಕ್ಕೆ ನಾವು ಒಂದು ಸ್ಪೆಷಲ್ ಪರ್ಮಿಷನ್ ತಗೋಬೇಕಾಗಿತ್ತು ಸರ್ಕಾರದಿಂದ. ಈ ಜಾಗ ಕಂದಾಯ ಇಲಾಖೆಯಲ್ಲಿತ್ತು. ಈಗೆಲ್ಲ ಸರ್ಕಾರದ್ದಾದ್ರೂ ನಾವು ಏಕಾಏಕಿ ಮಾಡೋಕ್ಕಾಗಲ್ಲ. ಕಂದಾಯ ಇಲಾಖೆಯಿಂದ ನಾವು ರೆವಿನ್ಯೂ ಇನ್ಸ್ಪೆಕ್ಟ್ರಿಂದ ಪತ್ರ ಬರೆಸ್ತೀವಿ EO ಸರ್ಗೆ. ಈ ಪತ್ರನ EO sir DC ಕಳಿಸ್ತಾರೆ. ಅಲ್ಲಿ ನಾವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಇದನ್ನ ಫಸ್ಟ್ ಹ್ಯಾಂಡ್ ಓವರ್ ತಗೋಬೇಕು. ಒಂದು ತಗೊಂಡ್ಮೇಲೆ ಇಲ್ಲಿ ಕಟ್ಟಿ ನಾವು ಇಲ್ಲೇ ಪಿಟ್ ಮಾಡೋಣ ಅಂದ್ರೆ ಇಲ್ಲಿ ನಮಗೆ ಫೀಸಬಿಲಿಟಿ ಸಿಗ್ಲಿಲ್ಲ ಅಕ್ಕ. ಈಗ ಟೆಂಪ್ರರಿ ಏನೋ ಮಾಡಿಬಿಟ್ವಿ ಅನ್ಕೊಳ್ಳಿ, ಆಗಲ್ಲ. ಮತ್ತೆ ಏನ್ ಮಾಡೋದು? ಪೈಪ್ ಲೈನು ಸರಿ 1200 ಅಡಿ, 1200 ಅಡಿ ಇಟ್ಲು ಪೋಲ್ ಪೈಪ್ಲು అంటే ಅವರು ಸರ್ಕಾರದಿಂದ ಬರೋ 15,000ದಲ್ಲಿ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ವಿಶೇಷ ಅನುಮತಿ ತಗೊಂಡು 40 ಲಕ್ಷ ಅನುದಾನ ತಂದು ಇದರಲ್ಲಿ ಕಟ್ಟಿ ಮತ್ತೆ ಯೋಚನೆ ಮಾಡಿದೆ, ಒಂದು 4 ಟಾಯ್ಲೆಟ್ ಕಟ್ಟೇನಾದರೂ ಕೊಟ್ಟು ಬಿಟ್ರೆ ಅದೇನಾಗುತ್ತೆ, ಮತ್ತೆ ಮೇಂಟೆನೆನ್ಸ್ ಕಷ್ಟ. ಅದಕ್ಕೆ 38 ಕುಟುಂಬಗಳಿಗೂ 38 ಟಾಯ್ಲೆಟ್ ಕೊಟ್ಟು ಒಬ್ಬೊಬ್ರಿಗೂ ಒಂದು ಕೀ ಕೊಟ್ಟು ಬಿಟ್ರೆ ನಿಮ್ಮ ಟಾಯ್ಲೆಟ್ ನೀವು ಬೀಗ ಹಾಕೊಂಡು ಕ್ಲೀನಾಗಿ ಇಟ್ಕೊಂತೀರಾ ಅಂತ. ಈಗ ನಾವು ಸಿಂಪಲ್ ಆಗಿ ಒಂದು 2 ಕಟ್ ಕೊಟ್ಟು ಇದು ಮಾಡಿದ್ರೆ ಅದು ಮೇಂಟೆನೆನ್ಸ್ ಇರಲ್ಲ ಅಣ್ಣ. ಇದಕ್ಕೆ ಈ ಕಡೆಗೆ ಮಾಡಿದೆ. ಇವತ್ತು ಅಂಬೇಡ್ಕರ್ ಅವ್ರ ಜಯಂತಿ ದಿನಾನೇ ಇದು ನಡೆದಿದೆ. ನನಗೆ ಭಾಳ ಖುಷಿ ಇದೆ. ಒಂದು ಕಾಲದಲ್ಲಿ ಅಂಬೇಡ್ಕರ್ ಅವ್ರಿಗೆ ಸಾಮಾನ್ಯ ವರ್ಗದವರು ಅವ್ರು ಕುಡಿಯೋ ನೀರಲ್ಲಿ ನೀರು ಕುಡಿಯೋಕ್ಕೆ ಬಿಡ್ತಿರ್ಲಿಲ್ಲ, ಅವ್ರ ಮನೆಗಳಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಇದೆಲ್ಲ ಅವರು ವೇಟಿಂಗ್ ಫಾರ್ the visa ಅಂತ ಅವ್ರ ಆತ್ಮಚರಿತ್ರೆಯಲ್ಲಿ ಬರೆದಿದ್ದಾರೆ. ಇವತ್ತು ನಾನು ಆ ಕಾರ್ಯಕ್ರಮದಲ್ಲಿ ಮಾತಾಡ್ತೀನಿ. ಆದರೆ ನಾನು ಎಲ್ಲ ದಲಿತ ಸಮುದಾಯಗಳ ಮನೆಗಳಿಗೆ ಬರ್ತಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ವಿಧಾನಸೌಧಕ್ಕೆ ಹೋಗಿದ್ದೀನಿ. ನಿಮ್ಮ ಕಷ್ಟ ಸುಖಕ್ಕೆ ಎಲ್ಲೆಲ್ಲ SC ST ಸಮುದಾಯದವರು ಹಳ್ಳಿಗಳಿಗೆಲ್ಲ ಹೋಗ್ತಾ ಇದ್ದೀನಿ, ಕೇಳಿದ್ದೆಲ್ಲ ಆಗ್ತಾ ಇದ್ದೀನಿ. ನನ್ನ ಶಕ್ತಿ ಮೀರಿ ಓಡಾಡ್ ನಾನು ಈ ಊರು ನೀವು ನಂಬ್ತಿರಲ್ಲ, ಈ ಊರು ಟಾಯ್ಲೆಟ್ಸ್ ವಿಚಾರಕ್ಕೆ ಒಂದು 20 ಸಲ ಮೀಟಿಂಗ್ ಮಾಡಿರ್ತೀವಿ. ನೀವು ಅನ್ಕೊಂಡು ಯಾಕೆ 50 ವರ್ಷದಿಂದ ಆಗಲಿಲ್ಲ ಟಾಯ್ಲೆಟ್ಸು?
10 ವರ್ಷದಿಂದ ಕೇಳ್ತಾ ಇದ್ದೀನಿ ಸರ್, ನಮ್ರಗಳೆಲ್ಲ ನಾನು 10 ವರ್ಷದಿಂದ ಕೇಳ್ತಾ ಇದ್ದೀನಿ.
ಕರೆಕ್ಟು ಕರೆಕ್ಟು.
ಯಾರು ನಮ್ಮರು ಬಂದ್ರು ಸರ್ ನಮ್ಗೆ ಟಾಯ್ಲೆಟ್ ಇಲ್ಲ ಮಾಡ್ಕೊಳ್ರಿ ಅಂದರೆ.
ಇದು ಈಗ ನೋಡೋಣ. ಅದಕ್ಕೆ ಏನು ಅಂದರೆ ನಾನು ಯಾಕೆಂದರೆ ತುಂಬ ಇಲ್ಲೇನು ಈ ರೆವಿನ್ಯೂ ಲ್ಯಾಂಡು DC ಇಂದ ಆದೇಶ ಆಗಬೇಕು, ಅಷ್ಟು ಅನುದಾನ ಬೇಕು. ಒಂದೆರಡಲ್ಲ ಪಾಪ EO sir ಇವರು. ನಾನು ಅವತ್ತು ಇಲ್ಲೊಂದು ಇನ್ಸ್ಪೆಕ್ಷನ್ಗೆ ಬಂದಾಗ ಕೇಳಿದೆ, EO sir ಅಲ್ಲೇ ಪಿಟ್ಟು ಮಾಡೋಕ್ಕಾಗುತ್ತಾ? ಮಾಡೋಕ್ಕಾಗ್ತಿಲ್ಲ, ಪೈಪ್ಲೈನ್ ಎತ್ಕೊಂಡು ಹೋಗ್ಬೇಕು ನಾಳೆ ಬೆಳಗ್ಗೆ. ಇವತ್ತು ನಾವು ರೆಡಿ ಮಾಡಿಕೊಡ್ತೀವಿ, ನಾಳೆ ಆ ಪೈಪ್ಲೈನ್ ಬ್ಲಾಕ್ ಆದರೆ ಅದು ಗ್ರಾವಿಟಿ ಪ್ರಕಾರ ಈ ಇಂಜಿನಿಯರ್ ಜೊತೆ ಮಾತಾಡಿದ್ವಿ. ಇವಾಗ ಏನಾದರೂ ಪೈಪ್ಲೈನ್ ಹಿಂಗೆ ಹೋದರೆ ನಾಳೆ ಬೆಳಗ್ಗೆ ಬ್ಲಾಕ್ ಆಗೋಗುತ್ತೆ ಅಂದ್ಕೊಳ್ಳಿ, ಏನು ಮಾಡೋದು ಆಗ?
ಅದಕ್ಕೆ ಇದನ್ನೆಲ್ಲ ಪರಿಶೀಲಿಸಕ್ಕೆ 50 ದಿನ ಆಯಿತು ಆರ್ಡರ್ ಮಾಡ್ಸೋಕ್ಕೆಲ್ಲ. ಕಾನೂನು ರೀತಿ ಮಾಡಿ PDOಗೂ ಹ್ಯಾಂಡ್ ಓವರ್ ಮಾಡಿದ್ದೀನಿ. ಆದಷ್ಟು ಬೇಗ ಇದನ್ನು ನಿರ್ಮಿಸಿ ಮತ್ತೆ ಬಂದು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. ಇನ್ನು ನೀವು ಚಿಕ್ಕದ ಎರಡು ರಸ್ತೆ ಕೇಳಿದ್ದೀರಾ, ನಾನು ಒಪಿನಿಯನ್ ಕೇಳಿದ್ದೀನಿ. ಅಲ್ಲಿ ನಾಡ ಅಲ್ಲಿ ಡೌನ್ಗೊಂದು ರಸ್ತೆ ಕೇಳಿದ್ರಿ ಮೊನ್ನೆ, ಅನುದಾನ ಇದೆ ಅಣ್ಣ.
ಅದೇ ಮಕ್ಕಳಿಗೆ.
ನನ್ನ ಭಯ ಏನು ಅಂದರೆ ಆ ಡೌನಲ್ಲಿ ಸಡನ್ನಾಗಿ ಯಾರು, ಅದು ಬೇರೆ ಮೇನ್ ರೋಡು ಹಿಂಗಿದೆ, ಏಕಾಏಕಿ ಸೈಕಲ್ಲೋ ಬೈಕಲ್ಲೋ ಸ್ಪೀಡಾಗಿ ಹೋಗ್ಬಿಟ್ಟು ಅದು ನೋಡ್ಕೋಬಾರ್ದು. ಅದಕ್ಕೆ ಅದನ್ನೇನು ಮಾಡ್ಬೋದು, ಅಲ್ಲೇನಾದರೂ ಇಲಾಖೆ ಜೊತೆ ಮಾತಾಡಿ ಈಗ ರೋಡ್ ಹಿಂಗೆ ಡೌನ್ಗೆ ಹಾಕ್ಸ್ತೀನಣ್ಣ. ಹಾಕ್ಸಿದ್ಮೇಲೆ ನೀವು ಯಾವುದೋ ತಲೆಯಲ್ಲಿ ಇಟ್ಕೊಂಡು ಗಾಡಿಯಲ್ಲೋ ಸೈಕಲಲ್ಲೋ ಮಕ್ಳಿಂಗ್ ಡೌನ್ಗೆ ಇಳಿದ್ಬಿಟ್ರೆ ಅನ್ಕೊಳ್ಳಿ, ಆ ಸೈಕಲ್ಲೋ ಗಾಡಿನೋ ಸ್ವಲ್ಪ ಮೇನ್ ರೋಡ್ಗೆ ಬಂದು ಆ ಕಡೆಯಿಂದ ವೆಹಿಕಲ್ ಬಂದರೆ ಅದು ಸಮಸ್ಯೆ ಆಗಬಾರ್ದು. ಅದಕ್ಕೆ ಅದನ್ನು ಯಾವ ಥರ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ. ನಾವು ಮಾಡ್ಕೊಡೋದಲ್ಲ.
ಇಂಥ ಶಾಸಕರು ಇನ್ನು ನೋಡೋದು ಇಲ್ಲ, ಇನ್ನು ನೋಡಕ್ ಆಗೋದು ಇಲ್ಲ.
ನೋಡಿಲ್ಲ ನೋಡಿಲ್ಲ ಸರ್.
ನೀವು ತಿಳ್ಕೊಬೇಕಷ್ಟೇ.
ನಾನು ಇದುವರೆಗೂ 40 ವರ್ಷ ವಯಸ್ಸು ಸರ್, ನಾನು ದೊಡ್ಡ ಫ್ಯಾನ್ ಸರ್. ನಾನು 24 ಗಂಟೆ ನಮ್ಮ ಯಜಮಾನ್ರು ಅಷ್ಟೇ, ನಾನು ಅಷ್ಟೇ 24 ಗಂಟೆ ನಿಮ್ಮ ವಿಡಿಯೋಗಳು ನೋಡೋದು. ನೋಡಿ, ಇಂಥ ಶಾಸಕರು ಸಿಗ್ತಾರ ಅಂತ 24 ಗಂಟೆ
50,000 ಹೋಟೆಲ್ ಹೊಡಿಬೇಕು ನೆಕ್ಸ್ಟ್ 50,000.
ಇಲ್ಲ, ಹೊಡಿತೀವಿ ಸರ್.
5,000 ಜನ ಅಮ್ಮ ಆಂಬುಲೆನ್ಸ್ನ ಬಳಸ್ಕೊಂಡಿದ್ದಾರೆ. ಅದ್ರಲ್ಲಿ 4,800 ಜನ ದಲಿತರೇ ಅಮ್ಮ ಆಂಬುಲೆನ್ಸ್ನ ಬಳಸ್ಕೊಂಡಿರೋದು. ನಮ್ಮ ಹತ್ರ ಡೇಟಾ ಇದೆ ಅಣ್ಣ. ಇವತ್ತು ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಆಂಬುಲೆನ್ಸ್ ಅಲ್ಲಿ 7,000 ಕೊಡ್ಬೇಕಣ್ಣ. ಅಣ್ಣ 7,000 ಕೊಟ್ಟರು ಟೈಮಿಗೆ ಬರ್ಬೇಕಲ್ಲ ಅಣ್ಣ, ಬರಲ್ಲ.
ಅದೇ.
ವೆಂಟಿಲೇಟ್ರು ಪ್ರಾಬ್ಲಮ್ ಇರುತ್ತೆ. ಈ ಕೂಲಿ ಮಾಡೋರು ఎవరో కొడుక్కో మొగుడుకో ಹೆಚ್ಚು తక్కువైతే ఆ ఎమ్ అంబులెన్స్ కూసేదా 7,000 రూపాయలు ఎవరితో అప్పు చేసేదా?
ಆಯ್ತಾ ಅಲ್ಲ ಸರ್.
ఇప్పుడు 5,000 పెట్టుకో అంబులెన్స్కి. ఇప్పుడు అంబులెన్స్ ఇడిచిండేది మీకోసరమనా? పేద పిల్లోళ్ళకి 20,000 ಮಕ್ಕಳಿದ್ದಾರೆ ಇವ ಸರ್. ಅದರಲ್ಲಿ 12,500 ಸರ್ಕಾರಿ ಶಾಲೆ ಮಕ್ಕಳು ದಲಿತರು ಸರ್. ಅವರಿಗೆ ಪ್ರತಿ ವರ್ಷ ಬಟ್ಟೆ ಕೊಡಿಸಿದ್ದೀನಿ, 2 ವರ್ಷದಿಂದ ಕೊಡಿಸಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ನ ತಾಯಂದ್ರಿಗೆ ಅರ್ಶಿನ ಕುಂಕುಮ ಕೊಡ್ತಿದ್ದೀನಿ. SLC ಮಕ್ಕಳಿಗೆ ಟೆಸ್ಟ್ಗಳು ಇಟ್ಟಿದ್ದೀನಿ. SLC ಓದೋ ಮಕ್ಳಿಗೆ ಸಾವಿರ ಸಾವಿರ ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀನಿ. ಅಕ್ಕ నాకు దుడ్డు ಶಾನ ಹಿಂದೆ ಅನ್ಕೋದ್ದಂಡಕ್ಕ, నేను అప్రిసియేషన్ అనక్క. ఏడన్నా MLAతో ఉండల్లా అక్క. నేనేమనుకున్నానక్క, దానము అంటే నాకు చాలా నోటు చేసేది కాదక్క, మీకు కావలసినోడు ఇచ్చేది అనుకున్నానక్క నేను. ಅಕ್ಕ LKG ಮಗು 1ನೇ ಕ್ಲಾಸ್ ಮಗುಗೆ ಬಟ್ಟೆ ಕೊಡಿಸ್ತಿದ್ದೀನಿ 800 ರೂಪಾಯಿ ಜೊತೆ. 1ನೇ ಕ್ಲಾಸ್ ಮಗು ನನಗೆ ಓಟ್ ಹಾಕುತ್ತೇನಕ್ಕ? ನಾನು ಹಾಕ್ತಿರೋದು ಯಾಕೆ ಆ ಮಕ್ಕಳು. ಅಕ್ಕ ನೀವು ಇನ್ನೊಂದು ಗೊತ್ತಿರ್ಬೇಕು ನಿಮಗೆ, ಭಾಳಷ್ಟು ಜನ ನಾನು ಕೇಳಿದ್ರು ಸ್ಕೂಲ್ ಮಕ್ಳಿಗೆ ನೀವು ಯೂನಿಫಾರ್ಮ್ ಕೊಡಿಸ್ಬೋದಲ್ವಾ, ಕಲರ್ ಡ್ರೆಸ್ ಯಾಕೆ ಕೊಡಿಸ್ತಿದ್ದೀರಾ ಅಂತ. ಅಕ್ಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಅಮ್ಮ ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಅಮ್ಮ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ತಂದೆ ಒಂದ್ ಜೊತೆ ಕಲರ್ ಬಟ್ಟೆ ಕೊಡಿಸಿ ಒಂದ್ಸಲ ಹಾಕೊಂಡು ರೈಲ್ವೆ ಸ್ಟೇಷನಲ್ಲಿ ನಿಂತ್ಕೊಂಡಿದ್ರೆ ಅವತ್ತು ಅವ್ರಿಗೆ ತುಂಬ ಗೌರವ ಸಿಗುತ್ತಕ್ಕ. ಅವತ್ತು ಅವ್ರು ಫೀಲ್ ಆಗ್ತಾರೆ, ಒಂದೊಳ್ಳೆ ಬಟ್ಟೆ ಹಾಕಿದಾಗ ಸಮಾಜ ನಮ್ಮನ್ನೇನು ಗೌರವ ಕೊಡುತ್ತೆ ಅಂತ ಅವ್ರ ಪುಸ್ತಕದಲ್ಲಿ ಬರೆದಿದ್ದಾರೆ. ನಾನು ಯೂನಿಫಾರ್ಮ್ ಕೊಟ್ಟರೆ ಮಗು ಕ್ಲಾಸ್ಗೆ ಹಾಕೊಂಡು ಹೋಗುತ್ತೆ, ಕಲರ್ ಬಟ್ಟೆ ಕೊಟ್ಟರೆ పండుగలకు దేవరలకు వేసుకుపోతారో అని ఇస్తా ఉండేది. నేను యూనిఫార్మ్ ఇచ్చి దాని మీద పేరు రాపించుకోవచ్చు కదక్క ప్రదీప్ ఈశ్వర్ అని. నాకేయాలంటే మంచి చేయాలని ఉండానమ్మా, ఇదంతా మంచిదైతుంది, మీ ఆశీర్వాదం ఉండాలమ్మా, నన్ను చేయడద్దండి అంతే.